ಅಬ್ರಹಾಮನಿಗೆ ದೇವರು ನನ್ನ ಮಗನ ಕೊಡ್ತೀನಿ ಅಂತ ಹೇಳಿದ, ಮಗನು ಕೊಡ್ಲಿಲ್ಲ. ಎಷ್ಟೋ ವರ್ಷ ಕಳೀತು, 15 ವರ್ಷ 20 ವರ್ಷ ಕಳೀತು. ಸಾರಳು ಬಂದು ಅಬ್ರಹಾಮನಿಗೆ ಹೇಳ್ತಾರೆ, ಅಬ್ರಹಾಮ್ ಹಾಗರಳ ಮದುವೆ ಆಗು, ಹಾಗರಳ ಮುಖಾಂತರ ಆದ್ರೂ ನನಗೆ ದೇವರ ಮಕ್ಕಳು ಕೊಡ್ತಾರೆ. ಅಬ್ರಹಾಮನು ಒಪ್ಪಿಕೊಳ್ತಾನೆ ಅದಕ್ಕೆ. ಆದರೂ ಅಬ್ರಹಾಮನ ನಂಬಿಕೆಯಲ್ಲಿ ಸಮಾಧಾನ ಇಲ್ಲ. ಅವನ ನಂಬಿಕೆಯಲ್ಲಿ ಸಮಾಧಾನ ಇಲ್ಲ. ಯಾಕೆ? ದೇವರು ನನಗೆ ವಾಗ್ದಾನ ಮಾಡಿದಾನೆ, ಆದ್ರೆ ವಾಗ್ದಾನ ಹೆಂಗ್ ಮಾಡಿದಾನಂದ್ರೆ ಸರಿಯಾದ ಮಾರ್ಗದಲ್ಲಿ ಕೊಡ್ತೀನಿ ಅಂತ ದೇವ್ರು ಹೇಳಿದ್ ನನಗೆ, ಅಡ್ಡದಾರಿ ಹಿಡ್ಕೊಂಡು ಕೊಡ್ತೀನಿ ಅಂತ ದೇವ್ರು ನನಗೆ ಹೇಳಿಲ್ಲ. ಆಮೆನ್. ನನ್ನ ಹೆಂಡತಿಯಿಂದ ನನಗೆ ಮಗನ ಕೊಡ್ತೀನಿ ಅಂತ ದೇವ್ರು ಹೇಳಿದಾನೆ ಹೊರತು ಹಾಗಲಿಂದ ಮಗನ ಕೊಡ್ತೀನಿ ಅಂತ ದೇವ್ರು ನನಗೆ ಹೇಳಿಲ್ಲ. ಅಬ್ರಹಾಮನ ನಂಬಿಕೆ ನೋಡಿ. ಸಾರಳ ಸಮಾಧಾನಕ್ಕೋಸ್ಕರ ಮದುವೆ ಆಗಿದ್ದೇನೆ ಗೊತ್ತಿಲ್ಲ, ಬಟ್ ಅಬ್ರಹಾಮನಲ್ಲಿ ನಂಬಿಕೆ ಅಂತದ್ದು, ದೇವ್ರು ನನ್ನ ಜೀವಿತದಲ್ಲಿ ವಾಗ್ದಾನ ಮಾಡಿದ್ದಾನೆ, ಸಾರಳ ಮುಖಾಂತರ ಮಗನ ಕೊಡ್ತೀನಿ ಅಂತ ಹೇಳಿದ ಮೇಲೆ ನನ್ನ ಸಾರಳ ಗರ್ಭ, ನನ್ನ ಹೆಂಡತಿಯ ಗರ್ಭ ಸತ್ತೋಗಿದೆ ಗೊತ್ತು, ಆದರೂ ಕೂಡ ದೇವರು ಸತ್ತೋಗಿರುವಂತ ಆ ಗರ್ಭವನ್ನ ತಿರುಗಿ ಜೀವಂತ ಮಾಡಿ ಆ ಜೀವವನ್ನ ತುಂಬಿಸಿ ಅದರಿಂದ ದೇವರು ನನಗೆ ಮಗನ ಕೊಡ್ಲಿಕ್ಕೆ ದೇವರು ಶಕ್ತನು ಅಂತೇಳಿ ಅಬ್ರಹಾಮನ.